ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಿ ಎಸ್ ಅಷ್ಟೋನ್ ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಆಗುವ ಫಲ ಫಲ ವಿಚಾರವನ್ನು ಮಾಡೋಣ. ಸಿಂಹರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಸುಖಪ್ರಾಪ್ತಿ, ಸ್ಥಾನಲಾಭ, ದ್ರವ್ಯ ಪ್ರಾಪ್ತಿ, ಕೀರ್ತಿ, ವೈಭವ ಜೀವನವನ್ನು ನಡೆಸುವಂಥ ಯೋಗ ಪ್ರಾರಂಭ ಆಗ್ತಾ ಇದೆ. ಯಾರು ಸಿಂಹರಾಶಿಯವರಿದ್ದೀರಿ, ನೀವು ಸುಖವಾಗಿ ಜೀವನವನ್ನು ಮಾಡಬಹುದು. ಮತ್ತು ಯಾವ ಸ್ಥಾನದಲ್ಲಿದ್ದೀರಿ, ಉದ್ಯೋಗದಲ್ಲಿ ಸ್ಥಾನ ಲಾಭವನ್ನು ಪಡಿಬೋದು. ಮತ್ತು ಕೊಟ್ಟಿರುವಂಥ ಹಣಗಳೆಲ್ಲ ವಾಪಸ್ ಬರುವಂಥ ಯೋಗ ಮತ್ತು ಧನಪ್ರಾಪ್ತಿ ಮತ್ತು ಹೆಸರು ಕೀರ್ತಿ ಬರುವಂತಹ ಯೋಗ ಬಹಳ ವಿಶೇಷವಾಗಿ ಚೆನ್ನಾಗಿದೆ. ಹಾಗೂ ನಿಮ್ಮ ಜೀವನವನ್ನು ಜುಲೈಯಲ್ಲಿ ವೈಭವದಿಂದ ಕಳೆಯಬಹುದು. ಹೇಗೆ ನೀವು ಇಷ್ಟಪಡ್ತೀರಿ ಆಗ ಸುಖದಿಂದ ಸಂತೋಷದ ಕಾಲ ಕಳೆಯುವಂಥ ಯೋಗ ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರಿಗಿದೆ. ಆದರೆ ಸ್ವಜನರನ್ನ ವಿರೋಧ ಮಾಡಿಕೊಳ್ತೀರಿ, ಹುಷಾರಾಗಿರಿ. ದೇವರು ಕೊಟ್ಟಿದ್ದಾನೆ ಭಗವಂತ, ಎಲ್ಲ ಅನುಕೂಲ ಮಾಡಿಕೊಡ್ತಾನೆ. ಆದರೆ ನಿಮ್ಮ ನಿಮ್ಮ ಬಂಧುಗಳನ್ನೇ ನೀವು ಕೆಡಿಸ್ಕೊಂಡ್ಬಿಡ್ತೀರಿ, ವಿರೋಧ ಮಾಡ್ಕೊಂಬಿಡ್ತೀರಿ. ಆ ವಿರೋಧ ಮಾಡ್ಕೊಳ್ಳೋಕ್ಕೆ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಮತ್ತು ರೋಗ ಬಾಧೆಗಳೆಲ್ಲ ನಿವೃತ್ತಿಯಾಗುವಂಥದ್ದು, ಏನು ರೋಗ ಕಾಯಿಲೆಗಳಿತ್ತು ಜೀವನದಲ್ಲಿ ಅವೆಲ್ಲ ಪರಿಹಾರವಾಗುವಂಥ ಕಾಲ ಬಹಳ ಚೆನ್ನಾಗಿದೆ. ಹಾಗೂ ಯಾರು ನಿಮ್ಮನ್ನು ಕೆಡಿಸ್ಬೇಕು, ನಿಮ್ಮನ್ನು ಹಾಳು ಮಾಡಬೇಕು ಅಂತ ಯಾರು ಶತ್ರುಗಳಿದ್ದರು ಆ ಶತ್ರುಗಳು ಸಹ ನಾಶವಾಗುವಂಥ ಕಾಲ ನೋಡಿರಿ. ಜುಲೈ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಶತ್ರುಗಳು ಇರೋದಿಲ್ಲ. ಹಾಗೂ ಮನೋವ್ಯಥೆಗಳಿತ್ತು ನಿಮಗೆಲ್ಲವೆಲ್ಲ, ಹೆಂಗೋ ಜೀವನ ಹಾಗೆ ಹೀಗೆ ಅಂತ ಭಾಳ ಯೋಚನೆ ಮಾಡಿ ತಲೆ ಕೆಡಿಸ್ಕೊಂಡಿದ್ದೀರಿ. ಆ ಮನೋವ್ಯಥೆಗಳೆಲ್ಲ ಪರಿಹಾರವಾಗುವಂಥ ಜ ಕಾಲವಾಗಿದೆ ಜುಲೈ ತಿಂಗಳು. ಮತ್ತು ಉದ್ಯೋಗಕ್ಕೆ ಯಾರು ಪ್ರಯತ್ನ ಪಡ್ತಾ ಇದ್ದೀರಿ ಅಂದರೆ ಒಳ್ಳೆ ಉದ್ಯೋಗಗಳು ಪ್ರಾರಂಭ ಸಿಗ್ತದೆ. ಒಳ್ಳೆ ಉದ್ಯೋಗ ಹುಡುಕ್ರಿ ನೀವು. ಡವ ಒಳ್ಳೊಳ್ಳೆ ಹೈಯೆಸ್ಟ್ ಉದ್ಯೋಗ ಸಿಗುವಂತಹ, ಸಣ್ಣ ಪುಟ್ಟ ಉದ್ಯೋಗಗಳು ಬೇಡ ಬೇಡ, ಹೈಯೆಸ್ಟ್ ಉದ್ಯೋಗ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾಕೆಂದರೆ ಆ ಉದ್ಯೋಗದಿಂದಲೇ ನಿಮ್ಗೆ ಹಣದ ಅಭಿವೃದ್ಧಿ ವಿಶೇಷ ಆಗ್ತದೆ. ಅದು ಮುಖ್ಯ ನಿಮಗೆ. ಏನಪ್ಪ ನಂಗೆ ಇಷ್ಟನೇ ಕೆಲಸ ಇಲ್ಲ, ಸಣ್ಣ ಕೆಲಸಗಳು ಸಣ್ಣ ಕೆಲಸಗಳು ಬೇಡೇ ಬೇಡ, ದೊಡ್ಡ ದೊಡ್ಡ ನೌಕರಿಗಳು, ದೊಡ್ಡ ದೊಡ್ಡ ಕೆಲಸಗಳ ಪ್ರಯತ್ನ ಮಾಡಿರಿ. ಅದು ಸುಖವಾಗಿ ಸಿಕ್ಕಿದ್ರೆ ಬಹಳ ಅನುಕೂಲವಾಗ್ತದೆ. ಮತ್ತು ಅದರಿಂದ ಹಣದ ಅನುಕೂಲವು ವಿಶೇಷವಾಗಿ ಸಿಗುವಂಥ ಯೋಗ ನಿಮಗೆ ಚೆನ್ನಾಗಿದೆ. ಮತ್ತು ಕೆಲಸದ ನಿಮಿತ್ತವಾಗಿಯೋ ವ್ಯವಹಾರ ನಿಮಿತ್ತವಾಗಿಯೋ ದೂರದ ಪ್ರಯಾಣಗಳು ಸಿಗ್ತದೆ ನಿಮಗೆ. ಆ ದೂರದ ಪ್ರಯಾಣ ಇದ್ದರೂ ಹೋದರೆ ಲಾಭವಾಗ್ತದೆ. ಅಷ್ಟು ದೂರ ಹೋದರೆ ಹೇಗಪ್ಪ ಏನಪ್ಪ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಹೊರ ದೇಶಗಳಲ್ಲಾಗಲಿ ಹೊರ ರಾಜ್ಯಗಳಲ್ಲಾಗಲಿ ಎಲ್ಲೇ ಕೆಲಸ ಸಿಗೋದು ಸಹ ಒಳ್ಳೆ ಅಭಿವೃದ್ಧಿಯಾಗುವಂಥ ಯೋಗ ಭಾಳ ಚೆನ್ನಾಗಿದೆ ಸಿಂಹರಾಶಿಯವರಿಗೆ. ಮತ್ತು ಈ ತಿಂಗಳಲ್ಲಿ ಒಂದು ವಿಶೇಷವಾಗಿ ಒಂದು ಸೈಟನ್ನು ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಸೈಟ್ಗೆ ಅಡ್ವಾನ್ಸ್ ಕೊಡ್ತೀರಿ ತಿಂಗಳಲ್ಲಿ, ಪ್ರಯತ್ನ ಮಾಡಿರಿ, ಭಾಳ ಅನುಕೂಲವಾಗ್ತದೆ. ಮತ್ತು ಸಮಯಕ್ಕೆ ತಕ್ಕಂತೆ ಬುದ್ಧಿ ತೋರ್ತದೆ ನಿಮಗೆ ಈ ತಿಂಗಳಲ್ಲಿ. ನೀವು ಏನು ಪ್ಲ್ಯಾನ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡ್ತೀರಿ, ಹಾಗೆ ಜೀವನ ನಡೆಯುವಂಥ ಯೋಗ ಭಾಳ ಚೆನ್ನಾಗಿದೆ. ಆ ಟೈಮ್ಗೆ ಏನು ಮಾತಾಡಬೇಕು, ಆ ಟೈಮಲ್ಲಿ ಏನು ಮಾಡಬೇಕು ಅನ್ನೋದು ಭಾಳ ಬೇಗ ಬುದ್ಧಿ ಚುರುಕಾಗಿರ್ತದೆ. ಆ ಚುರುಕುತನವನ್ನು ಇವಾಗ ನೀವು ಸದುಪಯೋಗ ಪಡಿಸ್ಕೋಬೇಕಾಗ್ತದೆ. ಮತ್ತು ವಿದ್ಯಾರ್ಥಿಗಳಿಗೆ ಒಳ್ಳೆ ಅನುಕೂಲವಾಗುವಂತಹ ಕೆಲಸ ಜಾಗ, ಟೈಮ್, ಒಳ್ಳೆ ಯೋಗ. ವಿದ್ಯಾರ್ಥಿ ಏನೇ ನೀವು ಡಿಗ್ರಿ ಮಾಡೋದು ಇಷ್ಟಪಡ್ತಾರೆ ಅವೆಲ್ಲವೂ ಕೈಗೂಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ನಿಮ್ಗೆ ನಿಮ್ಮಲ್ಲಿ ಏನಪ್ಪ ಅಂದರೆ ನಿಮ್ಗೆ ಬೇಡವಾದ ವಿಚಾರ, ಬೇಡವಾದ ಮಾತನ್ನಾಡ್ತೀರಿ, ಅದು ಜಗಳ ಮಾಡ್ಕೊಂಬಿಡ್ತೀರಿ. ನಿಮಗೆ ಅನವಶ್ಯಕವಾದ ಮಾತುಗಳನ್ನು ಆಡೋಕ್ಕೆ ಹೋಗಬೇಡಿ, ಅನವಶ್ಯಕ ಜ ವ್ಯಕ್ತಿಗಳ ಸಂಪರ್ಕ ಮಾಡೋಕ್ಕೆ ಹೋಗಬೇಡಿ. ಬೇರೆಯವರ ಮಾತಿಗೆ ನೀವು ಹೆಚ್ಚು ಬೆಲೆ ಕೊಟ್ಟರೆ ನಿಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಬಿಡ್ತೀರಿ, ತಿಳ್ಕೊಳ್ರಿ. ಜುಲೈ ತಿಂಗಳಲ್ಲಿ ನಿಮ್ಮ ಅಭಿವೃದ್ಧಿಯ ಬಗ್ಗೆ ಮಾತ್ರ ಹೆಚ್ಚು ಗಮನವನ್ನು ಕೊಡಿ. ಸಣ್ಣ ವಿಷಯಗಳನ್ನು ಅಲ್ಲೇ ಬಿಡಬೇಕು. ಪತಿ ಪತ್ನಿಯರಲ್ಲಿ ಮತ್ತು ಪ್ರೀತಿ ವಿಶ್ವಾಸ ಹೆಚ್ಚಾಗುವಂತಹದ್ದು. ಕುಟುಂಬದಲ್ಲಿ ಗಂಡ ಹೆಂಡತಿಯರೊಳಗೆ ಏನೇನು ಭಿನ್ನಾಭಿಪ್ರಾಯಗಳಿತ್ತು ಅವೆಲ್ಲ ಪರಿಹಾರವಾಗಿ ಸುಖದಿಂದ ಕಾಲ ಕಳೆಯುವಂಥ ಯೋಗ ಜುಲೈ ತಿಂಗಳು ಪ್ರಾರಂಭವಾಗ್ತದೆ. ಮತ್ತು ಸ್ನೇಹಿತರಿಂದ ಹಾಗೂ ಬಂಧುಗಳಿಂದ ವಿಶೇಷವಾಗಿ ಧನಲಾಭಗಳಾಗುವಂಥ ಯೋಗ ನೋಡಿ. ಯಾರು ದುಡ್ಡು ಕೊಟ್ಟಿರ್ತೀವಿ, ಏನೋ ಮಾಡಿರ್ತೀವಿ, ಸಹಾಯ ವಾಪಸ್ ಕೊಡ್ತಾರೆ. ಮತ್ತು ಸ್ನೇಹಿತರಿಂದ ಸಹಾಯ ಸಿಗ್ತದೆ ನಿಮಗೆ. ಇವಾಗ ಫೈನಾನ್ಸಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಮತ್ತು ಬಂಧುಗಳು ಸಹ ಕೈ ಹಿಡಿತಾರೆ ನಿಮಗೆ ಈ ತಿಂಗಳಲ್ಲಿ. ಹಾಗೆ ಅಂದರೆ ನೀವು ಮಾತಾಡೋ ರೀತಿ ಮೇಲೆ ಡಿಪೆಂಡ್ ಆಗ್ತದೆ. ಪ್ರೀತಿ ವಿಶ್ವಾಸ ಮಾತಾಡಿ ಗೆದ್ದರೆ ಮಾತ್ರ ಇವೆಲ್ಲ ಅನುಕೂಲವಾಗ್ತದೆ. ಹಾಗೆ ಆ ಯೋಗವನ್ನು ನೀವು ಉಳಿಸ್ಕೋಬೇಕಾಗ್ತದೆ. ಮತ್ತು ಮೃಷ್ಟಾನ್ನ ಭೋಜನಗಳಾಗುವಂಥದ್ದು, ಒಳ್ಳೊಳ್ಳೆ ಪಾರ್ಟಿಗಳು ನಿಮ್ಗೆ ಕರೀತಾರೆ ಇವಾಗ ಊಟಕ್ಕೆ ಸಹ. ಅದಕ್ಕೂ ಒಳ್ಳೆ ಯೋಗ ಬೇಕು, ಒಳ್ಳೆ ಊಟ ಮಾಡಲಿಕ್ಕೂ ಯೋಗ ಬೇಕು. ಆ ಯೋಗ ಈ ತಿಂಗಳಲ್ಲಿದೆ. ಒಳ್ಳೆ ಮೃಷ್ಟಾನ್ನ ಸಿಗುವಂಥ ಯೋಗ ಚೆನ್ನಾಗಿದೆ, ಹೋಗಿ ಬನ್ನಿ. ಮತ್ತು ಸುಗಂಧ ಪ್ರಾಪ್ತಿ, ಎಲ್ಲ ಕಡೆಯಲ್ಲಿ ನಿಮ್ಮ ಕೀರ್ತಿ, ಪ್ರೀತಿ, ವಿಶ್ವಾಸ ಎಲ್ಲ ಕಡೆ ಅನುಕೂಲ ಆಗ್ತದೆ. ಸುಗಂಧ ಅಂದರೆ ಎಲ್ಲ ಕಡೆ ತಂಪನ್ನು ಬೀರುವಂತಹ, ಸುವಾಸನೆ ಬೀರುವಂಥದ್ದು. ಹಾಗಾಗಿ ಆ ಸುಗಂಧ ಪ್ರಾಪ್ತಿಯಾಗುವಂತಹ, ಎಲ್ಲೇ ಹೋದರೂ ಅವ್ರನ್ನಪ್ಪ ಇವ್ರ ಹತ್ರ ಮಾತಾಡಬೇಕು, ಇವ್ರು ಬೇಕು, ಇಂಥ ವ್ಯಕ್ತಿ ಈಗ ನಮ್ಗೆ ಒಳ್ಳೆಯದು, ಒಳ್ಳೆತನ, ಇವೆಲ್ಲವನ್ನು ಗುರುತು ಮಾಡುವಂತಹ ಯೋಗ ಜುಲೈ ತಿಂಗಳಲ್ಲಿ ಚೆನ್ನಾಗಿದೆ. ಮತ್ತು ಯಾರ್ಯಾರು ವ್ಯಾಪಾರ ಮಾಡ್ತಾಯಿದ್ದೀರಿ, ಯಾರ್ಯಾರು ವ್ಯವಹಾರ ಮಾಡ್ತಾಯಿದ್ದೀರಿ ಅಂಥವ್ರಿಗೆಲ್ಲ ಧನಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಒಳ್ಳೆ ಅನುಕೂಲ, ದುಡ್ಡುಕಾಸಲ್ಲಿ ಭಾಳ ಅನುಕೂಲವಾಗ್ತದೆ. ಮತ್ತು ಸತ್ಕಾರ್ಯಗಳಿಗೆ, ಒಳ್ಳೊಳ್ಳೆ ಕಾರ್ಯಗಳಿಗೆ, ಮದುವೆ, ಮುಂಜಿ, ನಾಮಕರಣ, ಗೃಹ ಪ್ರವೇಶ, ಶುಭ ಕಾರ್ಯಗಳಲ್ಲಿ ನಿಮಗೆಲ್ಲ ವಾಹನ ಕೊಂಡ್ಕೊಳ್ತಕ್ಕಂಥದ್ದು, ಹೈಕೊಂಡು ಇವೆಲ್ಲ ಶು ಒಳ್ಳೆಯದು. ಇವೆಂಥವಕ್ಕೆ ಹಣ ಖರ್ಚಾಗ್ತದೆ, ಯಾವ ತೊಂದರೆಯೂ ಇಲ್ಲ. ಅಂದರೆ ಸತ್ಕಾರ್ಯಗಳು, ಒಳ್ಳೆ ಕಾರ್ಯಗಳಿಗೆ ನಿಮ್ಮ ಸುಖಕ್ಕೆ ಹಣ ಖರ್ಚಾಗ್ತದೆ, ತೊಂದರೆ ಇಲ್ಲ. ಮತ್ತು ವಿವಾಹ ಹಾಗೂ ಮಂಗಳ ಕಾರ್ಯಗಳೆಲ್ಲವೂ ವಿಶೇಷವಾಗಿ ನಡೀತದೆ. ವಿಶೇಷವಾಗಿ ಮನೆಯಲ್ಲಿ ಮಾಡ್ಕೋಬೇಕು, ಆ ಕಾರ್ಯಗಳು ಅನುಕೂಲವಾಗ್ತದೆ. ಮತ್ತು ವಾಹನ ಸಂಚಾರ ಸ್ವಲ್ಪ ಕೇರ್ಫುಲ್ಲಾಗಿರಿ. ಯಾರು ಡ್ರೈವ್ ಮಾಡೋಂಥವ್ರು ಇದ್ದೀರಿ, ಸ್ವಲ್ಪ ರಾತ್ರಿ ಹೊತ್ತು ಡ್ರೈವ್ ಮಾಡೋರು ಭಾಳ ಎಚ್ಚರವಾಗಿ ಡ್ರೈವ್ ಮಾಡಿ. ಸಿಂಹರಾಶಿಯವರು ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗೂ ಆರೋಗ್ಯಕ್ಕೆ ಸಂಬಂಧಪಟ್ಟ, ಹೃದಯಕ್ಕೆ ಸಂಬಂಧಪಟ್ಟಿದ್ದು ಭಾಳ ಹುಷಾರಾಗಿರಬೇಕು. ಯಾವುದೇ ಸಣ್ಣ ಪುಟ್ಟ ತೊಂದರೆ ಬಂದರೂ ಬೇಗ ನೀವು ಡಾಕ್ಟರ್ ತೋರಿಸಿ ವಾಸಿ ಮಾಡ್ಕೋಬೇಕಾಗ್ತದೆ. ಹೆಚ್ಚು ಗಮನವನ್ನು ಆರೋಗ್ಯಕ್ಕೆ ಗಮನ ಕೊಡಿ. ಖರ್ಚಿನ ಬಗ್ಗೆ ಹಾಗೂ ಕೊಟ್ಟ ಹಣದ ಈ ತಿಂಗಳಲ್ಲಿ ಸ್ವಲ್ಪ ಬರೋದಿಲ್ಲ.
ಖರ್ಚು ಕಡಿಮೆ ಮಾಡ್ಕೋಬೇಕು, ಕೊಟ್ಟಿದ್ದ ಹಣ ಬರೋದಿಲ್ಲ, ಕೇರ್ಫುಲ್ಲಾಗಿರಬೇಕು. ಸುಮ್ಮನೆ ದುಡ್ಡು ಅವರಿಗೆ ಕೊಟ್ಟು ಹಾಳು ಮಾಡೋ, ಯಾಕಂದರೆ ಇದು ಅಧಿಕವಾದ ಧನಲಾಭ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಆ ಧನಲಾಭವನ್ನು ಮಿಸ್ಯೂಸ್ ಮಾಡ್ಕೋಬಾರ್ದು, ಕೊಟ್ಟು ಕೊಟ್ಟು ಕಳ್ಕೋಬಾರ್ದು. ನಿಮಗೆ ಅನುಕೂಲ ಇದ್ದರೆ ಮಾತ್ರ ಕೊಟ್ಟು ಕಳ್ಕೋಬೇಕು. ಸುಮ್ಮ ಸುಮ್ಮನೆ ಯಾರು ಕೊಟ್ಟು ವಾಪಸ್ ಬರೋದ್ರೆ ಕೊಟ್ಟರೆ ಉಪಯೋಗವಿಲ್ಲ. ಹಾಗಾಗಿ ನಿಮ್ಮ ಅಭಿವೃದ್ಧಿಗೆ ನೀವು ಈ ತಿಂಗಳಲ್ಲಿ ಸ್ವಲ್ಪ ಮುಖ್ಯವಾಗಿ ಶನೇಶ್ವರನ ಶಾಂತಿಯನ್ನು ಮಾಡುವಂತಹದ್ದು, ಶನಿ ಮಂತ್ರ ಜಪ ಮಾಡುವಂತಹದ್ದು, ಎಳ್ಳು ದಾನ ಕೊಡುವಂತಹದ್ದು, ಶನಿಕೃತ ನರಸಿಂಹದೇವರ ಸ್ತೋತ್ರವನ್ನು ಮಾಡುವಂತಹದ್ದು, ಕರಿ ಬಟ್ಟೆಯನ್ನು ದಾನ ಕೊಡುವಂತಹದ್ದು ಯಾರು ಮಾಡ್ತೀರಿ ಅಂಥವರಿಗೆ ಶನಿಯ ಕಾಟ ಇರೋದಿಲ್ಲ, ಶನಿ ನಿಮ್ಮನ್ನು ಮುಟ್ಟಕ್ಕೋಗೋದಿಲ್ಲ. ಹಾಗಾಗಿ ಶನೇಶ್ವರನ ಹೇಳಿ ಹೇಳಿದಂತಹ ನರಸಿಂಹರ ಸ್ತೋತ್ರವನ್ನು ದಿನಾ ಪಠನೆ ಮಾಡಿ ಮನೆಯಲ್ಲಿ ಕೂತ್ಕೊಂಡು ಒಂದ್ಸಲಿ ಎಲ್ಲ ಕಷ್ಟಗಳ ಪರಿಹಾರವಾಗಿ ಸುಖ ಪ್ರಾಪ್ತಿಯಾಗ್ತದೆ. ನಮಸ್ಕಾರಗಳು.